ನಮಗೆ ನಾವು
ಸಂಜೆ ನಮಸ್ಕಾರ. ಇದು ಮಕಾಲ ಕೆಂಪಗಾಗ್ಬಿಟ್ಟಿದೆ.
ಅತ್ತಿ ಅತ್ತಿ ಸರ್ ಎರಡು.
ಹೌದಾ? ಅಲ್ಲ,
ಬೆಳಗ್ಗೆಯಿಂದ ಅಲ್ಲ, ಎರಡು ದಿವಸದಿಂದ.
ಕಲೈ ಎರಡು ದಿವಸದ ಅಳಿಸ್ತಾ ಇದೆಯಾ ಹೀರೋನ, ಹೀರೋ ಹೀರೋಯಿನ್ ಇಬ್ರು?
ಇವತ್ತು ನಾನು
ಬರೀ ಹೀರೋನ ಇವ್ರು ಇವರು.
ಅಲ್ಲ, ಅವ್ರದ್ದೇನೋ ಕಾಣ್ತಲ್ಲ, ವೈಟ್ ಇದ್ದಾರ.
ಈಗ ನಾನು
ಆಮೇಲೆ ಡಾರ್ಕ್ ಮಾಡಿ.
ಮಾಸ್ಕ್ ತೆಗೆದ್ರೆ ಗೊತ್ತಾಗಿದೆ ಚಿನ್ನಿ ಪ್ರಕಾಶ್.
ಶಿವಣ್ಣ.
ಪಾಪ ತೊಡೆ ಮೇಲೆ ಕೂರಿಸ್ಕೊಂಡ್ರೆ ಕಾಣುತ್ತೆ. ಪಾಪನ ತೊಡೆ ಮೇಲೆ ಕೂರಿಸ್ಕೊಂಡು.
ಹ್ಞೂ
ಎಲ್ಲಾರ್ದು ಹಂಗೆ ಇದೆ.
ಎರಡು ದಿವಸದಿಂದ ಫೀಲಿಂಗ್ ಮೂಮೆಂಟ್ನ ಎತ್ತುತ್ತಾ ಇದೆಯಲ್ಲ ಸರ್. ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ cheetha ತಂಡಕ್ಕೆ ಎಲ್ಲ ಬಂದಿರೋ ತುಂಬ ಖುಷಿ ಆಗ್ತೈತೆ. ಆಮೇಲೆ ಇಷ್ಟು ದಿವಸ ತಡವಾಗಿ ಹೇಳಿರೋದಕ್ಕೆ ಕ್ಷಮೆ ಇರಲಿ. ಏನಂದರೆ ಒಂದು ಸೆಟ್ ಪ್ರೋಸೆಸ್ ದೊಡ್ಡದಾಗಿರೋದ್ರಿಂದ ಒಂದು ಎಂಡ್ ಮೂಮೆಂಟಿಂದ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇವತ್ತಿಂದ ಪ್ರೆಸ್ ಮೀಟ್ ಸ್ಟಾರ್ಟ್ ಮಾಡಿದ್ವಿ. ತುಂಬ thank you ಬಂದಿರೋದು ಎಲ್ಲರಿಗೂ. ಹಾಂ ಸರ್, ಏನಾದ್ರು ಕ್ವಶನ್?
ಇಲ್ಲ, ನೀವೆಲ್ಲ ಹೇಳ್ಬಿಡಿ, ನೀವು ಮಾತಾಡಿ.
ಸರ್, ಇದು ಒಂದು ಸಂಪೂರ್ಣವಾಗಿ ಒಂದು ಮಾರ್ಕೆಟಲ್ಲಿ ನಡೆಯುವಂಥ ಜಾನರ್. ಏನಂದರೆ ಮೇನ್ ಬೇಸಿಕ್ ಇರೋದೇ ಬಂದ್ಬಿಟ್ಟು ನಾವು ಊಟ ಮಾಡುವಂಥ ವಿಷಯ, ತರಕಾರಿಗಳಾಗಿರ್ಬೋದು, ಇದಾಗಲಿ, ಯಾವ ರೀತಿ ಅದು ಕಲ್ಮಿಷವಾಗಿದೆ ಅನ್ನೋದನ್ನ ಈ ಸಬ್ಜೆಕ್ಟಲ್ಲಿ ತೋರಿಸ್ತಾ ಇರೋದು. ಆಮೇಲೆ ಈ ಮಾರ್ಕೆಟಲ್ಲಿ ಇರೋ ಬಾಂಡಿಂಗ್ ಅಂತ ಒಂದಿರುತ್ತೆ. ಯಾರೇ ಒಡ ಹುಟ್ಟಿದವರೇ ಅಂತಲೇ ಇಲ್ಲ, ಅಕ್ಕಪಕ್ಕ ಇರೋರ್ನ ಎಷ್ಟು ಬಾಂಡಿಂಗ್ ಆಗಿದೆ, ಆ ಬಾಂಡಿಂಗ್ ಫೀಲಿಂಗ್ಸು ಎಲ್ಲ ತೋರಿಸುವಂಥ ಕತೆ ಸರ್ ಇದು. ಆಮೇಲೆ ನಮ್ಮ ಹೀರೋ ಸರ್ ಕತೆ ಒಂದು ಮಾರ್ಕೆಟಲ್ಲಿ ಬಿಟ್ಟು ಬೆಳೆಯುವಂಥ ಒಂದು ಕ್ಯಾರೆಕ್ಟರ್, ಒಬ್ಬ ರೈತನ ಮಗ ಇದನ್ನೆಲ್ಲ ಈ ಕೆಮಿಕಲ್ನೆಲ್ಲ ಹೆಂಗೆ ತಡೆಗಟ್ಬೋದು ಅನ್ನೋದೇ ಕ್ಯಾರೆಕ್ಟರ್ ಆಗಿದೆ.